ಎಷ್ಟನೇ ವರ್ಷದ ಕಾರ್ಯಕ್ರಮ? ರೆಡಿ, ರೋಲಿಂಗ್.
ಕರ್ನಾಟಕ ಆರ್ಯವೈಶ್ಯ ಮಹಾಮಂಡಳಿ ವತಿಯಿಂದ ಪ್ರತಿ ವರ್ಷ ಅಂತ ಈ ವರ್ಷ ಕೂಡ ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನನ್ನ ನೇತೃತ್ವದಲ್ಲಿ ಇವತ್ತು ಜರುಗಲಾಯಿತು. ಇದರಲ್ಲಿ ವಿಶೇಷವಾಗಿ ನಮ್ಮ ಅವಧೂತರಂಥ ವಿನಯ್ ಗುರುಜಿಯವರು ದೀಪ ಬೆಳಗಿಸೋ ಮೂಲಕ ಆಶೀರ್ವಚನೆಯನ್ನು ಈ ಕಾರ್ಯಕ್ರಮಕ್ಕೆ ನೀಡ್ತಾ ಬಂದಿದ್ದಾರೆ. ಎಲ್ಲ ಜಿಲ್ಲೆಗಳಿಂದ ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ, ಹೈದ್ರಾಬಾದ್ ಕರ್ನಾಟಕ, ಮೈಸೂರು ಕರ್ನಾಟಕ, ಬೆಂಗಳೂರು ಎಲ್ಲ ಕಡೆಯಿಂದ ಕೂಡ ವಿದ್ಯಾರ್ಥಿಗಳು 1000ಕ್ಕಿಂತ ಮೇಲೆ ಅರ್ಜಿಗಳನ್ನು ಸಲ್ಲಿಸಿದರು. ಅದನ್ನು ನಾವು ಸ್ಕ್ರೂಟ್ನಿ ಮಾಡಿ ಅದರಲ್ಲಿ ನಿಜವಾದ ಫಲಾನುಭವಿಗಳು ಯಾರಿದ್ದಾರೆ ಅಂಥವ್ರನ್ನ ಒಂದು 500 ಮಂದಿನ ಆಯ್ಕೆ ಮಾಡಿದ್ದರು ನಮ್ಮ ಆಯ್ಕೆ ಟೀಮ್ ಅವರು. ಅದನ್ನು ಇವತ್ತು ಅವ್ರನ್ನ ಬರಮಾಡಿಕೊಂಡು ಇವತ್ತು ಅವರಿಗೆ ಒಂದು ಬೆಳ್ಳಿಯಲ್ಲಿ ಒಂದು ಪದಕ, ಜೊತೆಗೆ ಒಂದು ಚೆಕ್ಕು ಮತ್ತು ಮೊಮೆಂಟ ಕೊಟ್ಟು, ಜೊತೆ ಜೊತೆಗೆ ಒಂದು ತಿರುಪತಿ ತಿಮ್ಮಪ್ಪನ ಪ್ರಸಾದವನ್ನು ಕೂಡ ಕೊಟ್ಟು ಅವರ ಬಾಳು ಬಂಗಾರವಾಗಲಿ, ಅವರ ಉಜ್ವಲ ಭವಿಷ್ಯ ಏನು ಅವ್ರು ನೆನೆಸ್ಕೊಂಡಿದ್ದಾರೆ, ಆ ಏನು ಒಂದು ಕನಸನ್ನು ಹೊತ್ಕೊಂಡಿರ್ತಾರೆ, ಆ ಕನಸು ಪ್ರಕಾರ ಅದು ನನಸಾಗುವಂಥ ಎಲ್ಲ ರೀತಿಯಲ್ಲಿ ಯಶಸ್ವಿ ಜೀವನ ನಡೆಸಲಿಕ್ಕೆ ಅವರಿಗೂ ಉತ್ತಮವಾದಂಥ ಭವಿಷ್ಯ ಆಗಲಿ ಅಂತೇಳಿ ನಾವು ಶುಭವನ್ನು ಹಾರೈಸ್ತಾ ಅವ್ರಿಗೆ ಇವತ್ತು ಸನ್ಮಾನವನ್ನು, ಒಂದು ಅಭಿನಂದನವನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಸಮಾಜದಲ್ಲಿ ಕೂಡ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರತಕ್ಕಂಥ ಸಾಧಕರನ್ನ ಕೂಡ ಗುರುತಿಸಿ ಅವ್ರಿಗೂ ಕೂಡ ಒಂದು ಅಭಿನಂದನ, ಒಂದು ಸನ್ಮಾನ ಮಾಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದೀವಿ. ಬಹುಶಃ ನನಗೆ ಬಹಳ ಖುಷಿ ಇದೆ. ನಾನು ಶಿಕ್ಷಣದಲ್ಲಿ ಯಾರೂ ಕೂಡ ಬಡತನ ಇರಬಾರದು. ಅವರು ಶಿಕ್ಷಣ ಅನ್ನೋದು ಯಾರ ಸೊತ್ತು ಅಲ್ಲ. ಶಿಕ್ಷಣದಲ್ಲಿ ಹೆಚ್ಚೆಚ್ಚು ಆಸಕ್ತಿ ವಹಿಸಿ ಅವರು ಒಂದಷ್ಟು ಸಮಾಜಕ್ಕೆ ಕೆಲಸ ಮಾಡುವಂಥ, ಸೇವೆ ಮಾಡುವಂಥ ಅವಕಾಶ ಅವ್ರಿಗೆಲ್ಲ ಸಿಗಲಿ ಅನ್ನೋದು ನನ್ನ ಉದ್ದೇಶ. ನಮ್ಮ ಕರ್ನಾಟಕ ಆರ್ಯವೈಶ್ಯ ಮಹಾಮಂಡಳಿ ಹುಟ್ಟಿರತಕ್ಕಂಥದ್ದೇ ಮೂರು ಅಜೆಂಡಾಗಳನ್ನ ಇಟ್ಕೊಂಡು, ಒಂದು ಶಿಕ್ಷಣ, ಎರಡನೇದು ಆರೋಗ್ಯ, ಮೂರನೇದು ನಾಯಕತ್ವ. ಆ ಮೂರನ್ನ ಕೂಡ ನಾವು ಇವತ್ತುವರೆಗೂ ಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಸರ್, ಎಷ್ಟು ವರ್ಷದ್ದು, ಎಷ್ಟನೇ ವರ್ಷದ ಕಾರ್ಯಕ್ರಮ ಸರ್ ಇದು?
ಮತ್ತೆ ಎಷ್ಟು ಮಕ್ಕಳಿಗೆ ಕೊಟ್ಟಿದ್ದೀರಾ ಸರ್?
ಎಷ್ಟು ಅಮೌಂಟ್?
ಮುಂದಿನ ದಿನಗಳಲ್ಲಿ ನೀವು ಶಿಕ್ಷಣಕ್ಕೆ ಯಾವ ತರ?
ತುಂಬ ಬಡವರಿದ್ದರೆ ಅವರಿಗೆ ಸ್ಕೂಲ್ ಫೀಸಲ್ಲಿ ಕೊಡೋದಾಗಲಿ, ಮತ್ತು ಅವರಿಗೆ ಹೆಚ್ಚಿನ ಶಿಕ್ಷಣಕ್ಕೋಸ್ಕರ ಒತ್ತು ಕೊಡೋದಾಗಲಿ, ಕೆಲವರಿಗೆ ಈ ವಸತಿ ಬೇಕಾಗುತ್ತೆ, ಹಾಸ್ಟ್ಲಲ್ಲಿ ಜಾಗ ಸಿಗಲ್ಲ, ಸೀಟ್ ಸಿಗಲ್ಲ, IAS course ಡೆಲ್ಲಿಯಲ್ಲಿ ಹೋಗಿ ಓದಬೇಕು ಅಂತ ಹೋಗ್ತಾರೆ ಅಕಾಡೆಮಿಗಳಿಗೆ, ಅಲ್ಲಿ ಅವರು ಉಳ್ಕೊಳ್ಳೋಕ್ಕೆ ಜಾಗ ಇರಲ್ಲ. ಆ ಥರ ಅನೇಕ ಅವ್ರು ಏನು ಉನ್ನತ ಶಿಕ್ಷಣ ಮಾಡಲಿಕ್ಕೆ, ವ್ಯಾಸಂಗ ಮಾಡಲಿಕ್ಕೆ ಏನು ಬೇಕು ನನ್ನ ಕಡೆಯಿಂದ ಬಡ ವಿದ್ಯಾರ್ಥಿಗಳಿಗೆ ನನ್ನ ಒಂದು ಅಳಿಲು ಸೇವೆಯನ್ನು ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದೇ ಥರ ಈ ಬಾರಿ ಕೂಡ 500 ಮಂದಿ ವಿದ್ಯಾರ್ಥಿಗಳಿಗೆ ಈ ಒಂದು ಪುರಸ್ಕಾರ ಇವತ್ತು ಮಾಡಿರತಕ್ಕಂಥದ್ದು.
ಇದು ಎಷ್ಟನೇ ವರ್ಷ ಸರ್?
ಸರ್, ನೀವು
ಇದು ಎಷ್ಟನೇ ವರ್ಷ ನಿಮ್ಮ ಸಂಸ್ಥೆ?
ಬಹುಶಃ ಇದು
7 7 8 2018.
7 ಇಯರ್ಸ್ ಆಗಿದೆ, 7ನೇ ವರ್ಷ ಆಗಿದೆ. ಇದು ನಿರಂತರವಾಗಿ ಮಾಡ್ಕೊಂಡ್ ಬರ್ತೀವಿ. ಕೋವಿಡಲ್ಲಿ ಮಾತ್ರ ಒಂದು ವರ್ಷ ತಪ್ಪೋಗಿತ್ತು. ಇದು ನಿರಂತರವಾಗಿ ಮಾಡುವಂಥ ಕೆಲಸ ನಾನು ಮಾಡ್ತೀನಿ.
MLC ಆಗಿದ್ದೀರಾ, ನಿಮ್ಮ ಸರ್ಕಾರದಿಂದ ನಿಮ್ಮ ಸಮಾಜಕ್ಕೆ ಯಾವ ಥರ ಸವಲತ್ತುಗಳು ಕೊಟ್ಟಿದ್ದಾರಾ, ಇಲ್ಲ ಏನು ಇನ್ನು ಮುಂದಿನ ದಿನಗಳಲ್ಲಿ ಕೊಡಬೇಕಾ?
ಸರ್ಕಾರ ವತಿಯಿಂದ ಯಾವುದೇ ಸವಲತ್ತು ಇರಲ್ಲ, ಬಟ್ ಸರ್ಕಾರ ವತಿಯಿಂದ ಒಂದು ನಿಗಮ ಇದೆ, ಆರ್ಯವೈಶ್ಯ ಅಭಿವೃದ್ಧಿ ನಿಗಮ ಅಂತಿದೆ. ಆ ನಿಗಮದ ವತಿಯಿಂದ ಒಂದು 10 ಕೋಟಿ ರೂಪಾಯಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಅದರ ಫೌಂಡರ್ ಪ್ರೆಸಿಡೆಂಟ್ ಆಗಿ ನಾನೇ ಇದ್ದೆ. ನಾನೇ ಸರ್ಕಾರ ವತಿಯಿಂದ ಹೋರಾಟ ಮಾಡಿ ಬಡ್ಜೆಟಲ್ಲಿ ಘೋಷಣೆ ಮಾಡಿ ಆ ಒಂದು ಕಾರ್ಯಕ್ರಮವನ್ನು ಲೋಕಾರ್ಪಣೆಯನ್ನು ವಿಧಾನಸೌಧ ಶಕ್ತಿ ಕೇಂದ್ರದಲ್ಲೇ ಮಾಡಿದ್ದೆ. ಅದು ನಿರಂತರವಾಗಿ ಯಾವುದೇ ಸರ್ಕಾರಗಳು ಬರಲಿ ಹೋಗಲಿ ಅದು ನಡೆಸ್ಕೊಂಡು ಹೋಗ್ತಾ ಇದೆ. ನಮ್ಮಲ್ಲಿ ಕೂಡ ರೀಪೇಮೆಂಟು ಏನು ಬಡವರಿಗೋಸ್ಕರ ಲೋನ್ ಕೊಡುವಂಥ ಈ ಕಾರ್ಯಕ್ರಮ ಏನಿದೆ, ರೀಪೇಮೆಂಟು 95% ಆಗ್ತಾ ಇದೆ ಅಂತೇಳಿ ಈಗಿನ ಸಚಿವರು ಕೃಷ್ಣ ಬೈರೇಗೌಡರು ಕೂಡ ಅಪ್ರಿಷಿಯೇಟ್ ಮಾಡಿರತಕ್ಕಂಥ ಘಟನೆಗಳು ನನ್ನ ಮುಂದೆ ಇದೆ. ಅದರಿಂದ ಹೆಚ್ಚೆಚ್ಚು ಫಲಾನುಭವಿಗಳು ಯಾರಿದ್ದಾರೆ ಅವ್ರಿಗೂ ಕಷ್ಟಕ್ಕೆ ಅದು ಸಹಾಯ ಆಗುವಂಥ ಕೆಲಸ ಈ ಕಾರ್ಯಕ್ರಮದ ಮೂಲಕ ಆಗ್ತಾ ಇದೆ.
ಸರ್, 10th PU ಮತ್ತು ಡಿಗ್ರಿ ಎಲ್ಲರಿಗೂ ಆನ್ಲೈನ್ ಇಲ್ಲ ಬರೀ 10th?
SSLC ಮತ್ತು PUC ಈ ಎರಡರಲ್ಲಿ ಮಾತ್ರ ಈಗ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಮುಂದೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ.
Thank you sir.
Thank you.
ಮಂಡಳಿಯ ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರವನ್ನು ಮಾಡಲಾಯಿತು. ಇದು 2025-26ನೇ ಸಾಲಿನ ಪುರಸ್ಕಾರ. ಇವತ್ತಿನ ದಿವಸ SSLC ಮತ್ತು PUCಯಲ್ಲಿ ಕನಿಷ್ಠ 500 ಜನಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ಅದರಲ್ಲಿ PUC, ಅದರಲ್ಲಿ SSLC ಮತ್ತು PUC SL final PUC second ಇಯರ್ಗೆ ಮಾಡಲಾಯಿತು. ಯಾರು ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡಿದ್ದಾರೆ ಅವ್ರೆಲ್ಲರಿಗೂ ನಾವು ಪ್ರತಿ ವರ್ಷ ಮಾಡಬೇಕಂತ ಆಸೆ ಇದೆ. ಆದರೆ ಡಾಕ್ಟರ್ TS ಅಣ್ಣವರು ಒಳ್ಳೆಯ ರೀತಿಯಿಂದ ಈ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ದಾರೆ. 1918ರಲ್ಲಿ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಮಾಡಲಾಯಿತು. ಆ ವೇಳೆಯಲ್ಲಿ ಕರ್ನಾಟಕ ಆರ್ಯವೈಶ್ಯ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಲಾಯಿತು. 2022ರಲ್ಲಿ ಅವಾಗೂ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ಆ ವೇಳೆಯಲ್ಲಿ ಒಂದು 800ರಿಂದ 1000 ಜನಕ್ಕೆ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ಇವತ್ತಿನ ದಿವಸ ಮತ್ತೆ ಅವರು ಮಾಡಿದ್ದಾರೆ. ಇದೇ ರೀತಿ ಮುಂದೆ ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ ಮಾಡ್ತಾ ಹೋಗ್ಬೇಕಂತೇಳಿ ನನ್ನ ಆಸೆ. ಆದರೆ ಒಳ್ಳೆಯ ಸಮಾಜದಲ್ಲಿ ಒಳ್ಳೆಯ ಹೆಸರಿದೆ, MLC ಆಗಿದೆ, ಭರವಸೆ ಕಮಿಟಿ ಅಧ್ಯಕ್ಷರಾಗಿದ್ದಾರೆ, ಎರಡನೇ MLC ಎರಡನೇ ವರ್ಷದ್ದಾಗಿದ್ದಾರೆ. ಅದಕ್ಕೆ ದಯವಿಟ್ಟು ಇನ್ನೂ ದೇವರವರಿಗೆ ಆಯುರಾರೋಗ್ಯ ಎಲ್ಲ ಕೊಟ್ಟು ಇನ್ನೂ ಹೆಚ್ಚಿನ ಸ್ಥಾನವನ್ನು ಕೊಟ್ಟು ಮುಂದಿನ ಅಧಿಕಾರದಲ್ಲಿ ಅವರು ಮಂತ್ರಿ ಪೋಸ್ಟನ್ನು ಸಿಗಲಿ ಅಂಥೇಳಿ ದೇವರಲ್ಲಿ ನಾನು ಪ್ರಾರ್ಥಿಸುತ್ತೇನೆ. 500 ಜನಷ್ಟು 500 ಜನಕ್ಕೆ ಇವತ್ತಿನ ದಿವಸ ಪ್ರತಿಭಾ ಪುರಸ್ಕಾರ SSLC ಮತ್ತು PUCಯಲ್ಲಿ 500 ಜನಕ್ಕಿಂತ ಹೆಚ್ಚಿಗೆ ಮಾಡಲಾಯಿತು.
ಸರ್ ಹೇಳಿ ಸರ್.
ಮುಂದಿನ ಸಾಲಿನಲ್ಲಿ ಸಹಿತ PUC SSLC highest marks, PUCಯಲ್ಲಿ second year highest marks ತೊಗೊಂಡವ್ರಿಗೆ ಮಾಡಬೇಕಂತಿದೆ. ಅದೇ ಪ್ರಕಾರ ಈ ಸರಿ SSLCಯಲ್ಲಿ 300 ಜನ, PUCಯಲ್ಲಿ 198ರಿಂದ 200 ಜನಕ್ಕೆ ನಾವು ಪ್ರತಿಭಾ ಪುರಸ್ಕಾರ ಮಾಡಲಾಗಿತ್ತು. ಅದರಲ್ಲಿ ಸಾಮಾಜಿಕ ಸೇವೆಯಲ್ಲಿ ಯಾರು ಕೆಲಸ ಮಾಡಿದ್ದಾರೆ ನಮ್ಮ ಸಮಾಜದವರು, ಅವರು ಸಹಿತ 5ರಿಂದ 6 ಜನಕ್ಕೆ ಸ್ಪೆಷಲ್ ಪ್ರತಿಭಾ ಪುರಸ್ಕಾರ ಅಂತ ಅವ್ರಿಗೆ ಮಾಡಲಾಯಿತು ಈ ಸಾರಿ.
ಇವತ್ತು ಎಷ್ಟು ಜನಕ್ಕೆ ಸರ್?
ಸರ್, ಇದು ಎಷ್ಟನೇ ವರ್ಷದ ಸರ್? ಇದು ಎಷ್ಟನೇ ವರ್ಷದ್ದು?
ಇದು ಮಾಡ್ತಾ ಇರೋದು ಈಗ ಮೂರನೇ ಸಾರಿ.
ಮೂರನೇ.
ಎಷ್ಟು ಮಕ್ಕಳು ಬಂದಿದ್ದಾರೆ ಇವತ್ತು?
ಇವತ್ತು ಫುಲ್ ಜನ, ಅಂದಾಜು 490ರಿಂದ 500 ಜನ ಬಂದಿದ್ದರು ಇವತ್ತು.
ಎಷ್ಟು ಜನಕ್ಕೆ ಪ್ರತಿಭಾ ಪುರಸ್ಕಾರ ಕೊಟ್ರಿ?
ಈ ಸಾರಿ 490ರಿಂದ 500 ಜನ ಮೇಲ್ಪಟ್ಟು ಕೊಟ್ಟಿದ್ದೇವೆ.
ಫುಲ್ ಅಷ್ಟು ಜನಕ್ಕೂ ಪ್ರತಿಭಾ
ತಮ್ಮ ಹೆಸರು ಸರ್?
ಹೌದು ಹೌದು ಹೌದು.
ಪುರಸ್ಕಾರ?
ತಮ್ಮ ಹೆಸರು ಸರ್ ಏನು?
ಮೋಹನ್ ಸವಣೂರ್, ಹುಬ್ಳಿ ಧಾರವಾಡ ಮಾಜಿ ಡೆಪ್ಯೂಟಿ ಮೇಯರ್ ಮತ್ತು ಕರ್ನಾಟಕ ಆರ್ಯವೈಶ್ಯ ಮಂಡಳಿಯ ಸೀನಿಯರ್ ವೈಸ್ ಪ್ರೆಸಿಡೆಂಟ್.
Very nice.
ಅಂದರೆ ನಮ್ಮ TS ಅವರು ಹೇಳಿದರು, ಈಗ ಎಲ್ಲ ಸಮಾಜದಲ್ಲಿ ಸಹಿತ ಜಯಂತಿಯನ್ನು ಆಚರಿಸುತ್ತಿದ್ದಾರೆ. ಆ ಪ್ರಕಾರ ನಮ್ಮ TS ಅರುಣ್ ಸಹಿತ ವಾಸವಿ ಜಯಂತಿಯನ್ನು ಆಚರಿಸ್ತಾ ಆಶ್ವಾಸನೆ ಕೊಟ್ಟಿದ್ದಾರೆ. ದೇವರಿಗೆ ಆ ರೀತಿ ಅವ್ರಿಗೆ ಕೊಟ್ಟು ಅದನ್ನು ವಾಸವಿ ಜಯಂತಿಯನ್ನು ಸರ್ಕಾರದಿಂದ ಘೋಷಿಸಬೇಕಂತ ಹೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ತೇನೆ.
ಗೆಸ್ಟ್ ಯಾರ್ಯಾರು ಭಾಗಿಯಾಗಿದ್ದಾರೆ ಸರ್ ಈ ಪುರಸ್ಕಾರ?
ಇವತ್ತಿನ ದಿವಸ ಡಾಕ್ಟರ್ ಇವರು ಡಾಕ್ಟರ್ ಇವತ್ತಿನ ದಿವಸ ಗಿರೀಶ್ IAS officer, ಆಮೇಲೆ ವಿನಯ್ ಗುರುಜಿಯವರು, ಆಮೇಲೆ ದೀಪಶ್ರೀ ಅವರು, ಹಾಗೂ
ಗುರುಗಳು ರೂಪಾಯರ್, ರೂಪಾಯರ್ ಅವರು IAS.
ಅವರು Roopa ಅವರು ಬಂದಿದ್ದರು, ಸುಜಾತ ಆಂಧ್ರದಿಂದ ಬಂದಿದ್ದರು. ಈ ರೀತಿ ಎಲ್ಲರೂ ನಾವು ಹೇಳಿದವರು ಎಲ್ಲರೂ ಬಂದಿದ್ದರು.
Very nice, super sir, thank you.
ಒಂದು ನಿಮಿಷ ಸರ್.